Hi friends, good morning. Welcome to my YouTube channel Truck Hero ಕನ್ನಡಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಮಾತಾಡೋದು. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಹೊಸ ಗಾಡಿ ತಂದಿದ್ದೀವಲ್ವ, ಅದಕ್ಕೋಸ್ಕರ ಮನೆ ದೇವರಿಗೆ ಹೋಗ್ತಾ ಇದೀವಿ. ನಾನು, ನಮ್ಮ ಅಳಿಯ, ನಮ್ಮ ಸೊಸೆ. ಬನ್ನಿ ಮುಂದೆ ಹೋಗೋಣ.
ಬಿಡಮ್ಮ, ಅಷ್ಟು ಬಿಡವಂತ.
ಇವಾಗ ನಾವು ಹಳ್ಳಹಳ್ಳಿ ರೋಡಲ್ಲಿ ಹೋಗ್ತಾ ಇದೀವಿ. ನಮ್ಮ ಸೊಸೆ, ಅಳಿಯ ನಮ್ಮೂರಿಂದ ಹಳ್ಳಹಳ್ಳಿ ರೋಡಲ್ಲಿ ಹೋಗ್ತಾ ಇದೀವಿ. ಈ ಕಂಪ್ನಿ ಸೆಟ್ ಇದೆಯಲ್ಲ, ಇದೇನಂತ ಉಪಯೋಗಕ್ಕೆ ಬರಲ್ಲ ಇದು. ಎಲ್ಲಾದರೂ ಯಾವುದಾದ್ರೂ ಒಂದು ದೊಡ್ಡ ಗುಂಡಿಗೆ ಬಿತ್ತು ಅಂದರೆ ಗೊರ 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 ಅಂತ ಸೌಂಡ್ಸ್ ಬರುತ್ತೆ ಸ್ಪೀಕರ್ಗಳೆಲ್ಲ. ನಾನು ಬೇರೆ ಹೊಸದು ಹಾಕಿಸ್ಬೇಕು. ನೋಡಿ, ಇದು ನಮ್ಮೂರು ರೋಡು ಇದೀವಿ. ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ನಮ್ಮೂರಿಂದು ನಾವು ಯಾವುದೇ ಕಡೆ ಹೋಗ್ಬೇಕಂದ್ರು, ಯಾವ ಕಡೆ ಹೋಗ್ಬೇಕಂದ್ರೂ ಹಳ್ಳ ದಾಟ್ಬಿಟ್ಟೆ ಹೋಗಬೇಕು.
ನೋಡಿ ಫ್ರೆಂಡ್ಸ್, ನಮ್ಮ ಸೈಡ್ ಎಲ್ಲ ಭತ್ತನೇ ಜಾಸ್ತಿ ಬೆಳೆಯೋದು, ಇಲ್ಲೆಲ್ಲ ಬೆಳೆ ಏನಿಲ್ಲ.
ಇವಾಗ ಬೂದಿಹಾಳ ಹತ್ರ ಬಂದ್ವಿ. ಇನ್ನು ನೋಡಿ, ಸೂರ್ಯ ಹುಟ್ಟೋಂತ ಸಮಯ.
ಈ ಸಲ ಮಳೆ ಇಲ್ಲದಕ್ಕೆ ಏನು ಬೆಳೆ ಇಲ್ಲ ಈ ಸೈಡು.
ನೀರಿಲ್ಲ ಅಲ್ವಾ, ಬೆಳೆ ಏನಿಲ್ಲ ಈ ಸಲ.
ಇವಾಗ ನಾವು ಬಂದ್ಬಿಟ್ಟು ಬೂದಿಹಾಳ ಹತ್ರ ಇದೀವಿ.
ಈ ಸಲ ಮಳೆ ಚೆನ್ನಾಗಾದರೆ ಮತ್ತೆ ಇದು ಮಾಡ್ತಾರೆ, ಇಲ್ಲ ಅಂದರೆ ತುಂಬ ತೊಂದರೆ ಆಗುತ್ತೆ ರೈತರು.
ಮೊನ್ನೆ ವಿಡಿಯೋದಲ್ಲಿ ಹಾಕಿದ್ನೆಲ್ಲ, ಗಾಡಿ ಬಂದು ಇಲ್ಲಿದ್ದಾನೆ ತಗೊಂಡು ಹೋಗಿದ್ದು ನಾನು ಹೊಸ ಗಾಡಿನ.
ಅಂದರೆ ನಾವು ಇಲ್ಲೆಲ್ಲ ಭತ್ತನೇ ಭತ್ತನೇ
ಇಲ್ಲೇ ಇದೀವಿ.
ಬೆಳೆಯೋದು, ಬೇರೆ ಯಾವುದನ್ನು ಬೆಳೆಯಲ್ಲ. ನೋಡಿ, ಇದೆಲ್ಲ ಬೋರು, ಬೋರಿಗೆ ಭತ್ತ ಹಾಕಿದ್ದಾರೆ. ಇವಾಗ ದೇವ್ರ ಬೆಳಕೆರೆ ಡ್ಯಾಮ್ ಅಂತ ಇದೆ, ಅದರ ಹತ್ರ ಇದ್ದೀವಿ. ಇದು ಮಲೆಬೆನ್ನೂರು ದಾವಣಗೆರೆ ರೋಡ್ ಇದು.
ನಿನ್ನೆ ಸ್ವಲ್ಪ ಮಳೆ ಆಗಿದೆ, ವಾತಾವರಣ ಕೋಲ್ಡ್ ಇದೆ ಸ್ವಲ್ಪ. ಏನೇ ಆಗಲಿ ಈ ಸಲ ಚೆನ್ನಾಗಿ ಮಳೆ ಆದರೆ ರೈತರಿಗೆಲ್ಲ ಒಳ್ಳೆಯದಾಗುತ್ತೆ. ನೋಡಿ, ಅದೇ ದೇವರ ಬೆಳಕೆರೆ ಡ್ಯಾಮು ಕಾಣಿಸ್ತಾ ಇದೆ ಅಲ್ವಾ, ಅದೇ. ಅದನ್ನು ಕೆರೆನೂ ಅಂತಾರೆ, ಡ್ಯಾಮು ಅಂತಾರೆ. ಇನ್ನು ಏನಪ್ಪ ಅಂತಂದರೆ ನಮ್ಮದು ಹೊಸ ಗಾಡಿನ ರಿವ್ಯೂ ಮಾಡಬೇಕು, ಸದ್ಯದಲ್ಲೇ ಮಾಡಬೇಕು, ಮಾಡ್ತೀನಿ. ಇದಾದಮೇಲೆ ಈಗ ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಗೀಜೆ ಮಾಡಿಸ್ಕೊಂಡು ಅಲ್ಲಿಂದ ಆರ್ ಟಿ ಒ ಆಫೀಸಿಗೆ ಹೋಗೋಣ ಅಂತ ಮಾಡಿದ್ದೀನಿ. ಇನ್ನೂ ಏನಾಗುತ್ತೋ ಗೊತ್ತಿಲ್ಲ. ಅವರು ಆರ್ ಟಿ ಒ ಏಜೆಂಟ್ ಇನ್ನೂ ಫೋನ್ ಮಾಡಿಲ್ಲ. ಇದು ದೇವರ ಬೆಳಕೆರೆ ಬ್ರಿಡ್ಜು. ಇದು ಹೊಸ ಬ್ರಿಡ್ಜು, ಹಳೆ ಬ್ರಿಡ್ಜು ಆ ಕಡೆ ರೈಟ್ ಸೈಡಿಗಿದೆ, ತೋರಿಸ್ತೀನಿ ನೋಡ್ರಿ ಇವಾಗ. ಆ ಕಡೆ ಎಲ್ಲ ಹಾಂ ಈ ಕಡೆ ಇದೆ ಬ್ರಿಡ್ಜ್, ಅದೇ ಹಳೆ ಬ್ರಿಡ್ಜ್ ಅದು. ಆ ಬ್ರಿಡ್ಜ್ ಪಕ್ಕನೇ ಡ್ಯಾಮ್ ಇರೋದು. ಇವಾಗ ಶಾಮನೂರ್ ಹತ್ರ ಇದ್ದೀವಿ. ಶಾಮನೂರಿಂದ ಮುಂದೆ ಹೋಗಿ ದಾವಣಗೆರೆ ಸಿಟಿ ಒಳಗಡೆಯಿಂದನೇ ಹೋಗಬೇಕು. ನಾವು ಹೋಗ್ತಾ ಇರೋದು ಇವಾಗ ಉಚ್ಚಂಗಿದುರ್ಗ ಅಂತ, ಅದೇ ನಮ್ಮ ಮನೆ ದೇವರು ಉಚ್ಚಂಗಮ್ಮ. ನೋಡ್ರಿ ಇವಾಗಿನ ಸೂರ್ಯೋದಯ. ಇವಾಗ ದಾವಣಗೆರೆ ಸಿಟಿ ಒಳಗೆ ಎಂಟ್ರಿ ಆಗ್ತಾ ಇದೀವಿ.
ಇಲ್ಲಿ ಬಂದ್ಬಿಟ್ಟು ಲೆಫ್ಟಲ್ಲಿ ಹೋದರೆ ಆರ್ ಟಿ ಒ ಆಫೀಸ್ ಹೋಗುತ್ತೆ, ಸೀದಾ ಹೋದರೆ Gundi Choultry, railway station, bus stand ಆ ಸೈಡ್ ಹೋಗುತ್ತೆ. ನಾವು ಇವಾಗ ಲಾಯರ್ ರೋಡಿಗೆ ಹೋಗ್ಬಿಟ್ಟು ಲಾಯರ್ ರೋಡಿಂದ ಈರುಳ್ಳಿ ಮಾರ್ಕೆಟಲ್ಲಿ, ಮಾರ್ಕೆಟಿಂದ ಹೋಗ್ಬಿಟ್ಟು ಬೊಂಬು ಬಜಾರಿಂದ ಹೊರಗೆ ಹೋಗ್ಬೇಕು. ಬನ್ನಿ, ಸಿಟಿ ಒಳಗೆ ವಿಡಿಯೋ ಮಾಡೋಕ್ಕಾಗಲ್ಲ, ಮುಂದೆ ಸಿಗೋಣ. ಎಲ್ಲೆಲ್ಲೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ನಾವು ಚಿತ್ರದುರ್ಗದಾಗಿದ್ದೀವಿ. ಇಲ್ಲಿ ಲೆಫ್ಟಲ್ಲಿ ಹೋಗ್ಬೇಕು, ಮೇಲೆ ಹೋಗ್ಬೇಕು ಹತ್ಕೊಂಡು. ಅಲ್ಲಿ ಬೆಟ್ಟದ ಮೇಲೆ ಕಾಣಿಸ್ತಿದೆಯಲ್ಲ, ಅಲ್ಲಿಗೆ ಹೋಗ್ಬೇಕು. ಬಟ್ ಲಾರಿ ಅಲ್ಲಿಗೆ ಹೋಗಲ್ಲ, ಅರ್ಧ ತನಕ ಹೋಗುತ್ತೆ. ಅಲ್ಲೇ ನಿಲ್ಲಿಸ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು ಬೆಟ್ಟ ಹತ್ತಿ. ನಾವು ಯಾವುದೇ ಹೊಸ ಗಾಡಿ ತಂದರೂ ಇಲ್ಲಿಗೆ ಬಂದುಬಿಟ್ಟೆ ಮುಂದಿನ ಕೆಲಸ ನಾವು ಮಾಡೋದು. ಬನ್ನಿ, ಗಾಡಿನ ಇಲ್ಲೇ ನಿಲ್ಲಿಸ್ಬಿಟ್ಟು ಮೇಲ್ಗಡೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಲಕ್ಷ್ಮಿ ನಿಂತ್ಕೊಂಡಿದೆ. ಇಲ್ಲಿಂದ ಇವಾಗ ನಾವು ಅಲ್ಲಿ ಗಂಟ ಹತ್ತಬೇಕು, ಅದನ್ನೇ ಏನು ಅದ್ರ ಮೇಲೇನೆ ಹೋಗ್ಬೇಕು ನಾವು. ನೋಡಿ ಲೊಕೇಶನ್ ಎಷ್ಟು ಚೆನ್ನಾಗಿದೆ. ಏನು ಇದು ಯುಗಾದಿ ಜಾತ್ರೆಯಲ್ಲಿ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಯಾರ್ಯಾರು ಇವ್ರ ಮ ಉಚ್ಚಂಗಮ್ಮ ಮನೆ ದೇವರಿದೆಯಲ್ಲ, ಅವರೆಲ್ಲ ಬಂದು ಜಾತ್ರೆ ಮಾಡ್ತಾರೆ ಇಲ್ಲಿ. ತುಂಬ ಚೆನ್ನಾಗಿರುತ್ತೆ ಜಾತ್ರೆ ನೋಡಲಿಕ್ಕೆ. ನೋಡಿ, ನಮ್ಮ ಅಳಿಯ ಸೊಸೆ ಎಲ್ರೂ ನಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿಂದ ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೇಕು.
ಹೇಳ್ಕೊಂಡಿರೋರು ಒಂದೊಂದು ಸ್ಟೆಪ್ಸಿಗೆ ಕುಂಕುಮ ಭಂಡಾರನ ಹಚ್ಕೊಂಡು ಅವ್ರದ್ದು ಏನು ಹರಕೆ ಇರುತ್ತೋ ಅದನ್ನು ತೀರಿಸ್ತಾರೆ ಇಲ್ಲಿ. ನೋಡಿ, ಒಂದೊಂದು ಸ್ಟೆಪ್ಪಿಗೂ ಕುಂಕುಮ ಇಟ್ಕೊಂಡು ಅವ್ರ ಹರಕೆನ ತೀರಿಸಿದ್ದಾರೆ ಇಲ್ಲಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಇಲ್ಲಿ ಈ ಕಡೆ ಹರಪನಹಳ್ಳಿ ಸೈಡ್ ಬಂದರೆ ಬಂದುಬಿಟ್ಟು ತಾಯಿ ಆಶೀರ್ವಾದನ ತಗೊಂಡೋಗ್ರಿ, ಒಳ್ಳೆಯದಾಗುತ್ತೆ. ಅಣ್ಣ ತಂಗಿ ಒಬ್ರನ್ನೊಬ್ರು ಬಿಟ್ಕೊಡ್ತಾ ಇಲ್ಲ, ಅಷ್ಟು ಇದರಲ್ಲಿ ಹೋಗ್ತಾ ಇದ್ದಾರೆ. ನೋಡಿ ನಮ್ಮಂಬಾರಿ ಕೆಳಗೆ ನಿಂತ್ಕೊಂಡಿದೆ. ಡೈಲಿ ಹತ್ಕೊಂತಾ ಇದ್ರೆ ಏನೋ ಅನ್ಸಲ್ಲ, ಯಾವಾಗ ಒಂದ್ಸಲ ಹತ್ಬಿಟ್ರೆ ತುಂಬ ಸುಸ್ತಾಗುತ್ತೆ ಸ್ಟೆಪ್ಸ್ಗಳು. ಬನ್ನಿ ಮುಂದೆ ಸಿಗೋಣ.
ಏ ನಿಧಾನ ಹೋಗ್ರಿ, ಬಿದ್ದಿರ. ಇದು ಆನೆ ಹೊಂಡ ಅಂತ. ನಿಧಾನ ಹೋಗಿ, ನಿಧಾನ.
ಯಾತಂದ್ರಿ? ಬಳೆ ಇಲ್ಲ, ಬಳೆ ಇಲ್ಲ ಹೋಗಿಸ್ತಾರ, ಅದಕ್ಕೆ ಬಳೆ ಚೂರು.
ಚೂರು ಉದಾ ಉದಾ
ಅಮ್ಮನ್ ನೋಡ್ಕೊಂತ ಬಾ. ನಾನು ಅವನ್ ತುಳಿಯಕತ್ತಾನೆ, ತುಳಿಯಲೇ ಏನು. ನಾನು ಎಂಟು ಸರ್ತಿ ತುಳಿಯ ನೋಡು.
ಉದಾ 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 ಉದಾ
ಉದಾ
ಉದಾ
ಉದಾ ಉದಾ.
ಉದಾ.
ಮಾತಾಡೋಕ್ಕೂ ಆಗ್ತಿಲ್ಲ, ಅಷ್ಟು ಸುಸ್ತಾಗ್ತೈತೆ.
ಯಾಕಪ್ಪ ಅಂದರೆ ಹತ್ಕೊಂತಾನೆ ಹೋಗ್ಬೇಕಲ್ವ, ಕಾಲೆಲ್ಲ ನೋವ್ತಾ ಇದ್ದಾವೆ. ಆದರೂ ತಾಯಿ ನೋಡಬೇಕಲ್ಲ, ಅದಕ್ಕೋಸ್ಕರನಾಗಲಿ ಕಷ್ಟಪಟ್ಟಾದರೂ ಆಗಲಿ ತಾಯಿ ದರ್ಶನ ಮಾಡ್ಕೊಂಡು ಬರಬೇಕು. ಇಲ್ಲಿ ಮತ್ತೆ ಸ್ಟೆಪ್ ಹತ್ತಬೇಕು. ಆಮೇಲೆ ದೇವಸ್ಥಾನ ಮೇಲ್ಗಡೆ ಇದೆ ನೋಡಿ, ಕಾಣಿಸ್ತಾ ಇದೆ ಶ್ರೀ ಉಚ್ಚಂಗಮ್ಮ ದೇವಿ ದೇವಸ್ಥಾನ. ಇಲ್ಲಿ ಹುಣ್ಣಿಮೆಯಲ್ಲಿ ತುಂಬ ರಶ್ ಇರುತ್ತೆ, ಹುಣ್ಣಿಮೆ ತುಂಬ ರಶ್ ಇರುತ್ತೆ. ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಬರೋಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ. ನೋಡಿ ಫ್ರೆಂಡ್ಸ್,
ಮತ್ತೆ ಹಿಂಗಿಳಿದು
ಇದು ರಾಣಿ ಅರಮನೆ.
ಇದು ಬಂದ್ಬಿಟ್ಟು ರಾಣಿ ಅರಮನೆ, ಇದು
ನಾನೇ ಹಾಕ್ತೀನಿ.
ಹ್ಮ್
ಕೋಟೆ.
ಫ್ರೆಂಡ್ಸ್.
ಮತ್ತೆ ಇದಕ್ಕೋಗಲ್ಲ ಇಂಥದ್ದೇ ಐತಲ್ಲ ಅಲ್ಲಿ.
ಇಲ್ಲಿಂದ ರಾಜರ ಕಾಲದಲ್ಲಿ ಕೋಟೆ ಕಟ್ಟಿಸಿದಂತ ರಾಜನ ಅರಮನೆ, ರಾಣಿ ಅರಮನೆ ಎಲ್ಲ ಇದ್ದಾವೆ.
ಅಲ್ವನೆ ಅಲ್ವನ ಅಂತ.
ಸುಸ್ತಾಗಿ ಕೂತ್ಕೊಂಡಿದ್ದಾರೆ. ಪೂಜೆ ಗೀಜೆ ಎಲ್ಲ ಆಯಿತು. ಆರ್ ಟಿ ಒ ಆಫೀಸಿಗೆ ಅವನು ಬೇಡ ಇವತ್ತು ಅಂತ ಹೇಳಿದ. ಸೊ ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.